Hi friends, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಹುಟ್ಟಿದಾಗಿಂದ ಕಪ್ಪಾಗಿರೋರು ಕಪ್ಪಾಗೇ ಇರ್ಬೇಕಂತ ಏನಾದರೂ ರೂಲ್ಸ್ ಐತಾ? ಇಲ್ಲ ಅಲ್ಲ. ಈಗ ಬೇಕಾದಷ್ಟು ಟೆಕ್ನಾಲಜಿ ಮುಂದುವರೆದೈತಿ. ನಾವು ಕಪ್ಪಗಿರೋರು ಬೆಳ್ಳಗಾಗಬೇಕು ಅಂತ ಹೇಳೊಂದು ಫೇಶಿಯಲ್ ಮಾಡಿಸೋದು, ಬ್ಲೀಚ್ ಮಾಡಿಸೋದು, ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ಕ್ರೀಮ್ ತರೋದು, ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಅದ್ರ ಬದಲಾಗಿ ನಾವು ಮನೆಯೊಳಗನ ನಮ್ಮ ಮನೆಯೊಳಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮನೆಯಲ್ಲಿ ಫೇಸ್ ಪ್ಯಾಕ್ಗಳನ್ನ ಹಾಕ್ಕೊಂತ ಬಂದ್ರೆ ನಾವು ಯಾರಿಗೂ ಏನು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಾವು ಮನೆಯಲ್ಲೇ ನಮ್ಮ ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೋಬೋದು. ಆಮೇಲೆ ಕಪ್ಪಗಿದ್ದವರು ಜಾಸ್ತಿ ಬೆಳಗಾಗದೇ ಇದ್ದರೂ ಅಷ್ಟು ಹೊತ್ತು ಸ್ವಲ್ಪನಾದರೂ ಲೈಟಾಗಿ ಬಣ್ಣ ಬಂದ ಬರುತ್ತೆ. ಯಾಕಂತ ಅಂದ್ರೆ ಅದನ್ನು ಅದರಲ್ಲಿ ನಮ್ಮ ಪ್ರಯತ್ನ ಇರ್ತೈತಿ. ನಾನಿವತ್ತು ಹೇಳುವಂಥ ಒಂದು ಫೇಸ್ ಪ್ಯಾಕನ್ನು ನೀವು ವಾರದಲ್ಲಿ 2ರಿಂದ 3 ಸಲ ಹಾಕಿದರೂ ಸಾಕು, ನಿಮಗೆ ಅದ್ರ ರಿಸಲ್ಟ್ ಏನು ಅಂತ ಹೇಳೋದು ಗೊತ್ತಾಗುತ್ತೆ. ಒಂದೇ ಒಂದು ಸರ್ತಿ ನಾನು ಹಾಕಿ ತೋರಿಸ್ತೀನಿ, ಅದರೊಳಗೆ ನಿಮಗೆ ಡಿಫ್ರೆನ್ಸ್ ಏನಂತ ಹೇಳೋದು ಗೊತ್ತಾಗುತ್ತೆ. ಇಲ್ಲಿ ಯಾರಾದ್ರೂ ನನ್ನ ಹತ್ರ ಕಪ್ಪಗಿರೋರು ಇದ್ರೆ ನಾನು ಅದನ್ನ ಅವ್ರಿಗೇನೆ ಹಾಕಿ ತೋರಿಸ್ತಿದ್ದೆ. ಆದರೆ ಏನು ಮಾಡಬೇಕು, ನಾನೇ ಆ ಫೇಸ್ ಪ್ಯಾಕನ್ನು ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ಬಹಳನೇ ಎಫೆಕ್ಟಿವ್ ಆಗಿರುವಂಥ ಒಂದು ಫೇಸ್ ಪ್ಯಾಕ್ ಇದಾಗಿರ್ತೈತಿ. ಕಪ್ಪಗಿರೋರು ಬೆಳ್ಳಗಾಗಬೇಕು ಅಂತ ಅಂತ ಹೇಳಂದ್ರೆ ಅವ್ರ ಬಣ್ಣ ಅದೇ ಅದೇ ಇರುತ್ತೆ, ಹಂಗೆ ಇರ್ಬೇಕು ಅವರು ಅಂತ ಅಂತ ಹೇಳಂತ ಏನೂ ಇಲ್ಲ. ನಾವು ಇಷ್ಟಿಗೆ ಬೆಳ್ಳಗದೀವಿ, ಇನ್ನೂ ಬೇರೆ ನಮ್ಗಿಂತ ಜಾಸ್ತಿ ಬೆಳ್ಳಗಿರೋರ್ನ ನೋಡಿದ್ರೆ ಅವ್ರನ್ನ ನೋಡಿದ ತಕ್ಷಣ ಅಯ್ಯೋ ಅಷ್ಟು ಬೆಳಗಿದ್ದು ಚೆನ್ನಾಗಿರ್ತಿತ್ತಲ್ಲ, ಅಷ್ಟು ಬೆಳ್ಳಗೆ ನಾವು ಇರ್ಬೇಕಿತ್ತಲ್ಲ ಅಂತ ಹೇಳಂದು ಅನಿಸುತ್ತೆ ಯಾರಿಗಾದ್ರೂ. ಅದು ಒಂದು ಏನೋ ಒಂದು ಆಸೆ, ಸಣ್ಣದ ಒಂದು ಆಸೆ ಅಂತ ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಅದಕ್ಕೋಸ್ಕರ ಇವತ್ತಿನ ದಿನ ನಾನು ಬಹಳ ಈಸಿಯಾಗಿರುವಂಥ ಒಂದು ಹೋಮ್ ರೆಮಿಡಿನ ನಾನು ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಮನೆಯಲ್ಲೇ 2ರಿಂದ 3 ಸರ್ತಿ ವಾರದಲ್ಲಿ ಈ ಒಂದು ಫೇಸ್ ಪ್ಯಾಕನ್ನು ಹಾಕುವಂತ ಬಂದರೆ ನೀವು ಯಾರಿಗೂ ಹೆಚ್ಚಿಗೆ ಕ್ರೀಮ್ಗಳಿಗೆ ದುಡ್ಡು ಕೊಡೋ ಅವಶ್ಯಕತೆಯೂ ಇಲ್ಲ, ಮತ್ತು ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳೋ ಅವಶ್ಯಕತೆಯೂ ಇಲ್ಲ ಅಂತ ಹೇಳಂದು ನಾನು ಇಲ್ಲೇ ಹೇಳ್ತೀನಿ. ಬರ್ರಿ, ಅದನ್ನ ಫೇಸ್ ಪ್ಯಾಕ್ ಹೆಂಗೆ ಮಾಡೋದು, ರೆಡಿ ಮಾಡೋದು ಅಂತ ಅಂತ ಹೇಳಿ ನಾನು ಇಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ.
ಮೊಟ್ಟ ಮೊದಲಿಗೆ ನಮಗೆ ಬೇಕಾಗಿರುವಂಥದ್ದು ಇಲ್ಲಿ ಮುಲ್ತಾನಿ ಮಿಟ್ಟಿ. 1 ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ ನಾನು ತೊಗೊಂಡಿದ್ದೀನಿ ಇಲ್ಲಿ. ಅದಕ್ಕೆ ಅದು ಮುಲ್ತಾನಿ ಮಿಟ್ಟಿ ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ಲಾಗಿ ಬ್ರೈಟ್ ಮಾಡುತ್ತೆ. ಮತ್ತು 1 ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದು ನಮಗೆ ಟ್ಯಾನ್ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಮತ್ತು ಮೊಸರು ಇದು ನ್ಯಾಚುರಲ್ಲಾಗಿ ಬ್ಲೀಚ್ ಮಾಡುತ್ತೆ ಮತ್ತು ನಮ್ಮ ಮುಖದ ಮೇಲಿಂದ ಕಲೆ ಮತ್ತು ಬಂಗುಗಳನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಮತ್ತು ಇನ್ನೂ ಒಂದು ಏನು ಅಂತಂದ್ರೆ ಟೊಮೆಟೊ ರಸ. ಈ ಟೊಮೆಟೊ ರಸ ನಮ್ಗೆ ಬ್ಲೀಚ್ ಮಾಡ್ತೈತಿ ಮತ್ತು ನಮ್ಗೆ ನಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಪ್ರಾಬ್ಲಮನ್ನು ಕಡಿಮೆ ಮಾಡಿ ನಮ್ಮ ಸ್ಕಿನ್ನು ಹೆಂಗಾಗಿ ಕಾಣಿಸೋದಕ್ಕೆ, ಹೆಂಗಾಗಿ ಇರೋದಕ್ಕೆ ಒಂದು ಸಹಾಯ ಮಾಡ್ತೈತೆ ಅಂತ ಅಂತ ಹೇಳಂದು ಹೇಳ್ಬೋದು. ಇಷ್ಟನ್ನು ನಾವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕತ್ತಿ. ಸ್ವಲ್ಪ ಏನಾದರೂ ನಿಮಗಿಲ್ಲಿ ಮೊಸರು ಬೇಡ ಅಂತ ಅನ್ನೋರು ಏನದು ರೋಸ್ ವಾಟರ್ನ ಹಾಕ್ಕೋಬೋದು. ಜೊತೆಗೆ ಟೊಮೆಟೊ ರಸನ ಹಾಕ್ಕೊಂಡ್ರೆ ಅದು ನಮಗಿಲ್ಲಿ ಬ್ಲೀಚ್ ಮಾಡ್ತೈತಿ. ಅದಕ್ಕೋಸ್ಕರ ಹಾಕೊಂಡು ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಫೇಸ್ ಪ್ಯಾಕ್ ಹಾಕೋಬೇಕಾಕತಿ. ಇಲ್ಲಿ ನೀವು ಯಾವುದೇ ರೀತಿ ಕಪ್ಪಗಿರೋರಿಗೆ ಅಂತ ಅಂತ ಹೇಳಂದು ಹೇಳಿದ್ದೀನಿ, ಯಾವುದೇ ರೀತಿ ದಯವಿಟ್ಟು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಇದನ್ನು ಎಲ್ಲರೂ ಯೂಸ್ ಮಾಡ್ಬೋದು. ಮನೇಲಿ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿರಿ.
ಇಲ್ಲಿ ನೋಡ್ರಿ, ನಮ್ಮ ಫೇಸ್ ಪ್ಯಾಕ್ ರೆಡಿ ಆಗೈತಿ. ಈಗ ನಾನು ಫಸ್ಟಿಗೆ ಹಸಿ ಹಾಲಲ್ಲಿ ಒಂದು ಸ್ವಲ್ಪ ಕಾಟನಲ್ಲಿ ಹಸಿ ಹಾಲನ್ನು ಎದ್ದಿದ್ದೀನಿ ನಾನು. ಈಗ ಇದನ್ನು ಸ್ವಲ್ಪ ಮುಖ ಒರೆಸ್ಕೊತೀನಿ.
ನಾವು ಯಾವುದೇ ಪ್ಯಾಕ್ ಹಾಕೋವಾಗ್ಲೂ ಒಂದು ಸ್ವಲ್ಪ ನೀಟಾಗಿ ಮುಖ ತೊಳೆದಿರ್ಬೇಕು, ತೊಳ್ಕೊಂಡು ಪ್ಯಾಕ್ ಹಾಕ್ಬೇಕು ನಾವು. ಹಂಗೆ ಹಾಕಿದ್ರೆ ಅದ್ರ ನಮಗೇನು ಎಫೆಕ್ಟು ಅಥವಾ ಬೆನಿಫಿಟ್ಸ್ ಆತು ನಮಗೆ ಸಿಗಂಗಿಲ್ಲ ಅಥವಾ ರಿಸಲ್ಟು. ಅದಕ್ಕೋಸ್ಕರ ನೋಡಿರಿ, ನಾನು ಮುಖ ತೊಳೆದು ಬಂದೆ ನೋಡ್ರಿ. ಇಷ್ಟೆಲ್ಲ ಕ್ಲೀನಾಗಿ ಮುಖ ತೊಳೆದ್ರೂ ಸಹಿತ ಮುಖದಲ್ಲಿ ನಾವು ಇಲ್ಲೆಲ್ಲ ಅರಿಶಿನ ಹಚ್ಕೊಂಡಿರ್ತೀವಿ ನೋಡ್ರಿ, ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡಿರ್ತೀವಲ್ಲ, ಈ ಹಸಿ ಹಾಲು ನಮ್ಮ ಇದನ್ನು ಸ್ಕಿನ್ನನ್ನು ಕ್ಲೆನ್ಸ್ ಮಾಡುತ್ತೆ. ನಾನೊಂದು ಬಟ್ಟೆ ತೊಗೊಂಡು ಒರೆಸ್ಕೊತೀನಿ. ಒದ್ದೆ ಮಾಡಿದ್ದಿದ್ದು ಹಸಿ ಮಾಡಿನ ಬಟ್ಟೆನ ಹಸಿ ಮಾಡಿ ಮುಖಾನ ಒರೆಸ್ಕೊಂಡಿನಿ. ಈಗ ನಾನು ಈ ಪ್ಯಾಕನ್ನು ಹಾಕ್ಕೊತೀನಿ. ಈ ಪ್ಯಾಕ್ ನೀವು ರೆಡಿ ಮಾಡಿ ಒಂದು 5 ನಿಮಿಷ ನಿಮ್ಮ ಹತ್ರ ಟೈಮ್ ಐತಿ ಅಂತ ಅಂದ್ರೆ ಒಂದು 5 ನಿಮಿಷ ಇದನ್ನ ಫ್ರಿಜ್ನಾಗಿಟ್ಟು ಥಂಡ ಥಂಡ ಕೂಲ್ ಕೂಲ್ ಅನ್ನೋ ಹಂಗೆ ನೀವು ಈ ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ. ಯಾಕಂದ್ರೆ ನಾವು ಐಸ್ ಒಂದು ಸ್ವಲ್ಪ ಕೋಲ್ಡ್ ಆಗಿರ್ತೈತಲ್ಲ, ಅದು ನಮಗೆ ಸ್ಕಿನ್ನಿಗೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಿಮ್ಗೆ ಟೈಮ್ ಐತಿ ಅಂತ ಆದ್ರೆ ನೀವು ಇದನ್ನು ಒಂದು 5 ನಿಮಿಷ ಫ್ರಿಜ್ನಾಗ ಇಟ್ಟು ನೀವು ಇದನ್ನ ಯೂಸ್ ಮಾಡ್ಬೋದು. ಇದನ್ನು ಮುಖಕ್ಕಷ್ಟೇ ಅಲ್ಲ, ನೀವು ಕೈ, ಕಾಲು, ಮುಖ ಎಲ್ಲದಕ್ಕೂ ನೀವು ಇದನ್ನ ಯೂಸ್ ಮಾಡ್ಬೋದು. ನೋಡಲಿ, ನೀಟಾಗಿ ಈ ರೀತಿ ನಾನು ಫೇಸ್ ಪ್ಯಾಕನ್ನು ಹಾಕು. ಕಪ್ಪಗಿದ್ದರಷ್ಟೇ ಅಲ್ಲ, ನಾವು ಎಲ್ಲರೂ ಈ ಒಂದು ಫೇಸ್ ಪ್ಯಾಕನ್ನು ಯೂಸ್ ಮಾಡ್ಬೋದು. ಮತ್ತು ಇಲ್ಲಿ ಯಾರು ಆಯಿಲಿ ಸ್ಕಿನ್ ಐತಿ ಅನ್ನೋರು ಇದಕ್ಕೆ ನೀವು ಮೊಸರು ಬದಲಾಗಿ ಹಾಲು ಹಾಕ್ಕೋಬೋದು. ಹಾಲು ಬೇಡಪ್ಪ ನಮಗೆ, ಹಾಲು ಬೇಡ ಮೊಸರು ಬೇಡ ಅನ್ನೋರು ರೋಸ್ ವಾಟರ್ನ ಹಾಕ್ಕೋಬೋದು. ಮೊಸರು ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ನಮಗೆ ಮೊಸರು ನಮಗೆ ನ್ಯಾಚುರಲ್ ಬ್ಲೀಚ್ ಮಾಡ್ತೈತಿ ಸ್ಕಿನ್ನಿಗೆ. ಅದಕ್ಕೋಸ್ಕರ ನಾವು ಇದನ್ನ ಮೊಸರು ಹಾಕೋದ್ರಿಂದ ನ್ಯಾಚುರಲ್ ಬ್ಲೀಚ್ ಆಗುತ್ತೆ ಮತ್ತು ನಮ್ಗೆ ಮುಖದ ಮೇಲಿರುವಂಥ ಕಪ್ಪು ಕಲೆಗಳನ್ನ ದೂರ ಮಾಡೋದಕ್ಕೆ ಸಹಾಯ ಮಾಡ್ತೈತಿ ಮೊಸರು. ಆಮೇಲೆ ಬಂಗು ಹೋಗಲಾಡ್ಸೋದಕ್ಕೂ ಅದೊಂದು ಸಹಕಾರಿಯಾಗಿ ಐತಿ ನಮ್ಮ ಮೊಸರು. ಅದಕ್ಕೋಸ್ಕರ ಮೊಸರನ್ನು ಹಾಕೋದು ಬೆಟರ್ ಅನಿಸ್ತೈತಿ. ಆದರೆ ಒಬ್ಬೊಬ್ಬರ ಸ್ಕಿನ್ನಿಗೆ ಮೊಸರು ಆಗಿ ಬರೋಂಗಿಲ್ಲ. ಹಾಗಾಗಿ ಮೊಸರು ಬೇಡ ಅನ್ನೋರು ಹಸಿ ಹಾಲನ್ನು ಹಾಕೋರಿ. ಹಸಿ ಹಾಲು ಬೇಡಪ್ಪ ನಮಗೆ ಅನ್ನೋರು ರೋಸ್ ವಾಟರ್ನ ಯೂಸ್ ಮಾಡ್ಬೋದು. ನನಗೂ ಮೊದಲಿಗೆ ಮೊಸರು ಆಗಿ ಬರ್ತಿರ್ಲಿಲ್ಲ, ಅಂದ್ರೆ ಡೈರೆಕ್ಟಾಗಿ ನಾನು ಮೊಸರಷ್ಟೇ ಹಚ್ಚಿದ್ರೆ ನನಗೆ ಆಗಿ ಬರೋಂಗಿಲ್ಲ. ಈ ರೀತಿ ಯಾವುದಾದ್ರೂ ಒಂದು ಈ ಮುಲ್ತಾನಿ ಮಿಟ್ಟಿ, ಮುಲೇಟಿ ಪೌಡ್ರು ಇದರಲ್ಲಿ ಏನಾದರೂ ನಾನು ಹಾಕ್ಕೊಂಡು ಫೇಸ್ ಪ್ಯಾಕ್ ಹಾಕ್ಕೊಂಡ್ರೆ ನನಗೆ ಯಾವುದೇ ರೀತಿ ಏನೂ ಇಚ್ಚಿಂಗ್ ಆಗಲಿ ಏನೂ ಆಗಂಗಿಲ್ಲ. ಬರೀ ಡೈರೆಕ್ಟಾಗಿ ಮೊಸರಿಂದ ನಾವು ಇದನ್ನು ಮಾಡ್ತಿರ್ತೀವಲ್ಲ, ಆ ಟೈಮಲ್ಲಿ ನನಗೆ ರೆಡ್ ರೆಡ್ ಆಗಿಬಿಡೋದು ಮುಖ ಎಲ್ಲ. ಅದಕ್ಕೋಸ್ಕರ ನೋಡ್ರಿ, ಈ ರೀತಿ ನಾನು ಫೇಸ್ ಪ್ಯಾಕನ್ನು ಹಾಕ್ಕೊಂಡಿನಿ. ಈಗ ಇದನ್ನು ಒಂದು ಸೆಮಿ ಡ್ರೈ ಅಂತಾರಲ್ಲ, ನಾನು ಅಷ್ಟೇ ಬಿಡೋದು. ಪೂರ್ತಿಯಾಗಿ ನಾನು ಒಣಗಕ್ಕೆ ಬಿಡೋಂಗಿಲ್ಲ. ಯಾವುದೇ ಫೇಸ್ ಪ್ಯಾಕ್ ಆದರೂ ನಾನು ಪೂರ್ತಿಯಾಗಿ ಒಣಗಕ್ಕೆ ಬಿಡೋಂಗಿಲ್ಲ. ಯಾಕಂದ್ರೆ ಅದು ಬಿರುಕು ಬಿರುಕು ಬಿಟ್ಟಂಗೆ ಆಗ್ಬಿಡ್ತೈತಿ. ಆಮೇಲೆ ಅದೇನಾಗುತ್ತೆ ಅಂದ್ರೆ ನಮಗೆ ಜಾಸ್ತಿ ಹೊತ್ತು ಬಿಟ್ಟು ಅಕಸ್ಮಾತ್ ನಾವೇನಾದರೂ ಆ ಟೈಮಲ್ಲಿ ಮಾತಾಡಿದರೆ ನಮಗೆ ರಿಂಕಲ್ಸ್ ಬರೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಸ್ವಲ್ಪ ಸೆಮಿ ಡ್ರೈ ಆಗೋವರೆಗೂ ಅಷ್ಟೇ ಇದನ್ನ ಇಟ್ಕೊಂಡು ನಂತರ ನಾನು ಇದನ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟು ಸಾಕು ನಮ್ಗೆ. ಆಮೇಲೆ ನಾವು ಪ್ಯಾಕ್ ಹಾಕಿದಾಗ ಯಾವುದೇ ರೀತಿ ಪೂರ್ತಿ ಅದು ಒಣಗ್ತಾ ಒಣಗ್ತಾ ಬಂದಂಗೆ ನಾವು ಮಾತಾಡೋದಾಗಲಿ ಆಮೇಲೆ ನಗೋದಾಗಲಿ ಈ ರೀತಿ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ನೀವು ಒಂದು ರಿಲ್ಯಾಕ್ಸ್ ಮಾಡಿದ್ರೆ ಒಂದು ಒಳ್ಳೇದು. ಯಾಕಂದ್ರೆ ನಾವು ಮಾತಾಡೋದು ಈ ರೀತಿ ಎಲ್ಲ ಮಾಡಿದ್ರೆ ಏನಾಗುತ್ತೆ, ಎಲ್ಲ ರಿಂಕಲ್ಸ್ ಬರೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಫೇಸ್ ಪ್ಯಾಕ್ ಹಾಕಿದಾಗ ಮಾತಾಡ್ದೇನೆ ಇರೋದು ಒಳ್ಳೇದು ಅಂತ ಹೇಳಂದು ನಾನು ಹೇಳ್ತೀನಿ. ಇಷ್ಟಾದರೆ ಸಾಕು ನಮಗಿದು ಒಣಗಲಿ, ಒಂದು ಸೆಮಿ ಡ್ರೈ ಆಗೋವರೆಗೂ ಒಣಗಲಿ. ನಂತರ ನಾನು ಇದನ್ನ ಕ್ಲೀನ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಎಲ್ಲ ಒಂದು ಸ್ವಲ್ಪ ಇನ್ನೂ ಹಸಿನೇ ಐತಿ, ಪೂರ್ತಿಯಾಗಿ ಒಣಗಿಲ್ಲ. ಇಲ್ಲಿ ನಾ ಸೆಮಿ ಡ್ರೈ ಅಂತೇನಿಲ್ಲ, ಅಷ್ಟನ್ನೇ ನಾನಿಲ್ಲಿ ಆರಿಸ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಸರಿ ಇದೊಂದು ಬಟ್ಟೆ ತೊಗೊಂಡು ಇದನ್ನ ಚೆನ್ನಾಗಿ ನಾನು ನೀರಲ್ಲಿ ಹಿಂಡು ಈ ರೀತಿ ಅಲ್ಲಲ್ಲಿ ಒಂದು ಸ್ವಲ್ಪ ಒಣಗಿರ್ತೈತಿ, ಒಂದೊಂದು ಕಡೆ ಒಣಗಿರ್ತೈತಿ, ಒಂದೊಂದು ಕಡೆ ಹಸಿ ಇರ್ತೈತಿ. ಎಲ್ಲೆಲ್ಲಿ ಪೂರ್ತಿ ಒಣಗಿರ್ತೈತಿ ಅಲ್ಲಿ ಒಂದು ಸ್ವಲ್ಪ ನಾವು ಹಸಿ ಮಾಡ್ಕೋಬೇಕಾಕತಿ. ಹಸಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹಸಿ ಮಾಡ್ಕೊಂಡಾದ್ಮೇಲೆ ನಾವು ನೋಡ್ರಿ ಈ ರೀತಿ ಹಸಿ ಆಗುತ್ತಲ್ಲ ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಈ ರೀತಿ ಮಾಡೋದ್ರಿಂದ ನಮಗೆ ಸ್ಕ್ರಬ್ಬು ಆಗುತ್ತೆ. ನಾವು ನೀರು ಹಚ್ಚಿ ಒರೆಸೋದು, ನೀವು ಒಂದು ಸ್ವಲ್ಪ ನೀರು ಹಚ್ಚಿ ಈ ರೀತಿ ಮಸಾಜ್ ಮಾಡೋದ್ರಿಂದ ಸಾವಕಾಶವಾಗಿ ಮಸಾಜ್ ಮಾಡಬೇಕು. ತೀರಾ ನಾವು ಇಲ್ಲಿ ಜಾಸ್ತಿ ಪ್ರೆಷರ್ ಹಾಕಿ ನಾವು ಮಸಾಜ್ ಮಾಡಬಾರ್ದು. ಈ ರೀತಿ ನಾವು ಮಸಾಜ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಸ್ಕ್ರಬ್ಬು ಆಗುತ್ತಿಲ್ಲಿ. ಸಾವಕಾಶವಾಗಿ ಸ್ಕ್ರಬ್ ಮಾಡ್ತಾ ಹೋಗ್ಬೇಕು ಈ ರೀತಿ. ಇದು ಕಪ್ಪಗಿದ್ದರು ಬೆಳ್ಳಗಿರೋರು ಅಂತ ಹೇಳಿ ಇಲ್ಲೇನೂ ಇದು ಇಲ್ಲ. ನಾವು ಯಾರಾದರೂ ಈ ಒಂದು ಫೇಸ್ ಪ್ಯಾಕನ್ನು ಹಾಕೋಬೋದು. ಆದ್ರೆ ಎಕ್ಸ್ಪೆಷಲಿ ಒಂದು ಸ್ವಲ್ಪ ಕಪ್ಪಗಿದ್ದವರು ಹಾಕಿದ್ರಂತೂ ಇನ್ನೂ ಚೆನ್ನಾಗಿದ್ದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಇಷ್ಟು ಸಾಕು. ನಾನೀಗ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊತೀನಿ. ನೋಡಿರಿ, ನೀವು ಇಲ್ಲಿ ಗೊತ್ತಾಗುತ್ತೆ, ಒಂದು ಇದ್ರೊಳಗೆ ನಿಮಗೆ ಗೊತ್ತಾಗುತ್ತೆ ನೋಡ್ರಿ. ನೋಡ್ಬೋದು ಸ್ಕಿನ್ನು ಎಷ್ಟು ಚೆನ್ನಾಗಿ ಆಗುತ್ತೆ.
ಬಟ್ಟೆನ ನಾನು ಮತ್ತೆ ಕ್ಲೀನ್ ಮಾಡಿದೆ ಚೆನ್ನಾಗಿರಿ. ಚೆನ್ನಾಗಿ ಇದನ್ನ ತೊಳ್ಕೊಂಡು ಬಂದು ಮತ್ತೆ ನಾನು ಒರೆಸ್ಕೊತಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ನಾವು ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ನು ಎಷ್ಟು ಚೆನ್ನಾಗೈತೆ ಅಂತ ಹೇಳಂದು. ಒಂದೇ ಸರ್ತಿ ಒಂದು ಸರ್ತಿ ಪ್ಯಾಕ್ ಹಾಕಿ ನೀವು ನೋಡ್ಬೋದು, ಬಹಳನೇ ಒಂದು ಚೆನ್ನಾಗಿರುವಂಥ ರಿಸಲ್ಟ್ ನಮಗಿದು ಕೊಡುತ್ತೆ. ನೋಡ್ರಿ, ಪೂರ್ತಿಯಾಗಿ ನಾನು ಮುಖನ ಇನ್ನೂ ತೊಳೆದಿಲ್ಲ, ಬರೀ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ನೋಡ್ರಿ ಎಷ್ಟು ಚೆನ್ನಾಗಾಗೈತಿ. ನೀವು ಈ ಒಂದು ಮನೇಲಿ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿರಿ. ಇಷ್ಟಾದಮೇಲೆ ನಾನಿಲ್ಲಿ ರೋಸ್ ವಾಟರನ್ನು ಸ್ಪ್ರೇ ಮಾಡ್ಕೊತೀನಿ. ಈ ರೋಸ್ ವಾಟರ್ ಪೂರ್ತಿಯಾಗಿ ನಮ್ಗೆ ಸ್ಕಿನ್ ಅಬ್ಸರ್ವ್ ಆದಮೇಲೆ ನಾವಿಲ್ಲಿ ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನನ್ನು ಹಚ್ಚಬೇಕಾಕತಿ. ನೀವು ನೈಟ್ ಏನಾದರೂ ನೀವು ಈ ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಂಡ್ರಿ ಅಂತ ಅಂದ್ರೆ ಬರೀ ನೀವು ನೈಟು ಮಲಗುವಾಗ ನೀವೇನು skincare ಮಾಡ್ತಿರ್ತೀರಿ, ಮಾಯ್ಶ್ಚರೈಸರ್ ಅಷ್ಟು ಹಚ್ಕೊಂಡು ಮಲ್ಕೊಂಡ್ರೆ ಸಾಕು. ಇಲ್ಲ ಒಂದು ಈ ರೋಸ್ ವಾಟರ್ನ ನೀವು ಸ್ಪ್ರೇ ಮಾಡಿಕೊಂಡು ಮಲಗಿದ್ರೆ ಸಾಕು, ನಿಮ್ಮ ಸ್ಕಿನ್ನು ಪಳ ಪಳ ಅಂತೇಳಂದ್ರೆ ಹೊಳಿತಿರೋದು ಬೆಳಗ್ಗೆ ಎದ್ದಾಗ. ನೋಡಿರಿ, ಈ ಒಂದು ಹೋಮ್ ರೆಮಿಡಿನ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಅಂದ್ರೆ ಫೇಸ್ ಪ್ಯಾಕನ್ನು ಟ್ರೈ ಮಾಡಿ ನೋಡಿರಿ. ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕನ್ನು ಇವತ್ತು ನಾನು ನಿಮ್ಮ ಎದುರು ತೊಗೊಂಬಂದಿದ್ದೀನಿ ಅಂತ ಹೇಳಂದು ನಾನು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಎಲ್ಲರಿಗೂ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಆಮೇಲೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.